ಒಂದು ಪುಟ್ಟ ಹಳ್ಳಿಯ ಸುಂದರ ಮನೆ. ಅಲ್ಲಿ 10 ವರ್ಷದ ಮಾಲತಿ ಮತ್ತು ಅವಳ ಅಮ್ಮ ಸರಸ್ವತಿ ವಾಸವಾಗಿದ್ದರು. ಮಾಲತಿಗೆ ಜಗತ್ತೆಂದರೆ ಅವಳ ಅಮ್ಮ, ಅಮ್ಮನಿಗೆ ಮಾಲತಿಯೇ ಪ್ರಾಣ.
ಮಾಲು, ಎದ್ದೇಳ್ ಪುಟ್ಟ. ಬೆಳ್ಳಂಬೆಳಿಗ್ಗೆ ಎದ್ದು ಓದ್ಬೇಕು ಅಂತ ಹೇಳಿದ್ದೆ ಅಲ್ವಾ? ಇವತ್ತು ಸ್ಕೂಲಲ್ಲಿ ಪರೀಕ್ಷೆ ಇದೆ ಅಂತ ಹೇಳಿದ್ದೆ. ಬೇಗ ಎದ್ದೇಳು ಕಂದ.
ಅಮ್ಮ, ಸ್ಕೂಲಲ್ಲಿ ಎಲ್ಲರೂ ಹೊಸ ಬ್ಯಾಗು, ಹೊಸ ಪುಸ್ತಕ ತಂದಿದ್ದಾರೆ. ನನಗೆ ಮಾತ್ರ ಯಾಕೆ ಅಮ್ಮ ಎಲ್ಲವೂ ಹಳೆಯದು?
ನೋಡು ಮಾಲು, ವಸ್ತುಗಳು ಹಳೆಯದಾದ್ರೆ ಏನೂ ತೊಂದರೆ ಇಲ್ಲ. ಆದ್ರೆ ನಿನ್ನ ಓದು ಹೊಸದಾಗಿರ್ಬೇಕು. ಈ ಪುಸ್ತಕದಲ್ಲಿರೋ ಅಕ್ಷರಗಳು ನಿನ್ನನ್ನ ದೊಡ್ಡ ಆಫೀಸರ್ ಮಾಡುತ್ತೆ. ಅವತ್ತು ನೀನು ಏನೇ ಕೇಳಿದ್ರೂ ಈ ಅಮ್ಮ ಕೊಡಿಸ್ತೀನಿ. ವಿದ್ಯಾ ಅನ್ನೋದು ನಿನಗೆ ಬೆನ್ನಿಗಿರೋ ಶಕ್ತಿ ಇದ್ದ ಹಾಗೆ.
ಅಮ್ಮನ ಒಂದೊಂದು ಮಾತು ಮಾಲತಿಯ ಎದೆಯಲ್ಲಿ ಆಳವಾಗಿ ಇಳಿಯುತ್ತಿತ್ತು. ಅಮ್ಮನ ಕಣ್ಣಲ್ಲಿರೋ ಆ ಕನಸು, ಅಮ್ಮ ಪಡ್ತಿರೋ ಆ ಕಷ್ಟ, ಅದೆಲ್ಲವನ್ನೂ ಮಾಲತಿ ಅಬ್ಸರ್ವ್ ಮಾಡ್ತಿದ್ಲು. ಅವತ್ತೇ ಅವಳ ಪುಟ್ಟ ಮನಸ್ಸಿನಲ್ಲಿ ಒಂದು ಹಠ ಮೂಡ್ತು. ತನ್ನ ಅಮ್ಮನಿಗಾಗಿ, ಅವಳ ಗೌರವಕ್ಕಾಗಿ ಏನನ್ನಾದರೂ ಸಾಧಿಸಲೇಬೇಕು ಅನ್ನೋ ಹಠ. ಸಂಜೆ ಸೂರ್ಯ ಮುಳುಗ್ತಿದ್ದಾನೆ. ಆ ಕೆಂಬಣ್ಣದ ಬಿಸಿಲಲ್ಲಿ ಇಡೀ ಊರೇ ಮಿಂದೆದ್ದಿದೆ. ಅಮ್ಮ ಮತ್ತು ಮಗಳು ಹೊಲದಲ್ಲಿ ಇಡೀ ದಿನ ದುಡಿದು ಮನೆಗೆ ನಡೆಕೊಂಡು ಬರ್ತಿದ್ದಾರೆ. ಅಮ್ಮನ ತಲೆ ಮೇಲೆ ಸೌದೆಯ ಹೊರೆ. ಆ ಭಾರದಲ್ಲೂ ಮಗಳನ್ನ ನೋಡಿ ಅಮ್ಮ ನಗ್ತಿದ್ದಾರೆ. ಆ ನಗುವೇ ಮಾಲತಿಗೆ ಶ್ರೀರಕ್ಷೆಯಾಗಿತ್ತು.
ಅಮ್ಮ, ನೀನು ನನಗೋಸ್ಕರ ತುಂಬಾ ಕಷ್ಟಪಡ್ತೀಯಲ್ವಾ? ನಿನಗೆ ಸುಸ್ತಾಗಲ್ವಾ?
ನಿನ್ನ ನಗು ನೋಡಿದ್ರೆ ನನ್ನ ಸುಸ್ತೆಲ್ಲ ಮಾಯವಾಗುತ್ತೆ ಪುಟ್ಟ. ನೀನು ಚೆನ್ನಾಗಿ ಓದಿ ಈ ಹಳ್ಳಿಗೆ ಜಿಲ್ಲಾಧಿಕಾರಿಯಾಗಿ ಬಂದ್ರೆ, ಆ ಕೆಂಪು ದೀಪದ ಕಾರಲ್ಲಿ ನನ್ನನ್ನ ಕೂರಿಸ್ಕೊಂಡ್ ಹೋದ್ರೆ ಅದೇ ನನಗೆ ದೊಡ್ಡ ಆಸ್ತಿ.
ಖಂಡಿತ ಅಮ್ಮ, ನಾನ್ ದೊಡ್ಡ ಆಫೀಸರ್ ಆಗ್ತೀನಿ. ನಿನ್ಗೆ ಒಳ್ಳೆ ರೇಷ್ಮೆ ಸೀರೆ ಕೊಡಿಸ್ತೀನಿ. ನಿನ್ನನ್ನ ರಾಣಿಯ ಹಾಗೆ ನೋಡ್ಕೋತೀನಿ. ಅಡುಗೆ ಕೂಡ ನಾನೇ ಮಾಡ್ತೀನಿ. ನೀನ್ ಬರೀ ವಿಶ್ರಾಂತಿ ತಗೋಬೇಕಷ್ಟೇ.
ಆ ನಗುವಿನಲ್ಲಿ ಎಂಥದ್ದೇ ಕಷ್ಟವನ್ನೂ ಎದುರಿಸುವ ಭರವಸೆ ಇತ್ತು. ಅಮ್ಮ ನೀಡುವ ಆ ಒಂದೊಂದು ತುತ್ತು ಮಾಲತಿಗೆ ಕೇವಲ ಆಹಾರವಾಗಿರಲಿಲ್ಲ, ಅದು ಅಮೃತವಾಗಿತ್ತು. ಅಮ್ಮನಿಗೆ ಮಗಳೇ ಜಗತ್ತು, ಮಗಳಿಗೆ ಅಮ್ಮನೇ ದೇವರು.
ಮಾಲು, ಜೀವನದಲ್ಲಿ ಯಾರೇ ಎದುರಾದ್ರೂ, ಎಷ್ಟೇ ಕಷ್ಟ ಬಂದ್ರೂ ಓದನ್ನ ಮಾತ್ರ ಬಿಡ್ಬೇಡ. ಅಮ್ಮ ಇರ್ಲಿ ಬಿಡ್ಲಿ, ನಿನ್ನೋದು ನಿನ್ ಕೈ ಬಿಡಬಾರ್ದು.
ಅಮ್ಮ, ನೀನ್ ಯಾಕ್ ಹೀಗೆ ಮಾತಾಡ್ತೀಯಾ? ನೀನಿಲ್ದೆ ನಾನೆಲ್ಲಿದ್ದೀನಿ? ನೀನ್ ಯಾವತ್ತೂ ನನ್ ಜೊತೆ ಇರ್ಬೇಕು.
ವಿಧಿಯ ಆಟ ವಿಚಿತ್ರವಾದದ್ದು. ಹಗಲಿನಲ್ಲಿ ಕಂಡ ಕನಸುಗಳು ನನಸಾಗುವ ಮೊದಲೇ ಬದುಕಿನಲ್ಲಿ ಕತ್ತಲೆ ಆವರಿಸುವ ಮುನ್ಸೂಚನೆ ಸಿಕ್ಕಿತ್ತು. ಆ ರಾತ್ರಿ ಸುರಿದ ಮಳೆ ಕೇವಲ ಮಳೆಯಾಗಿರಲಿಲ್ಲ. ಅದು ಮಾಲತಿಯ ಬದುಕಿನ ಸಂತೋಷವನ್ನೇ ಕೊಚ್ಚಿಹಾಕಲು ಬಂದ ಪ್ರವಾಹವಾಗಿತ್ತು.
ಅಮ್ಮ, ಏನಾಗ್ತಿದ್ಯಾ ನಿನ್ಗೆ? ಯಾಕ್ ಹೀಗೆ ಮಾಡ್ತಿದ್ಯಾ? ತುಂಬಾ ಸುಸ್ತಾಗ್ತಿದ್ಯಾ? ಏನಿಲ್ಲ ಪುಟ್ಟ, ಸ್ವಲ್ಪ ಎದೆನೋವು ಅಷ್ಟೇ. ನೀನ್ ಹೆದರಬೇಡ, ಮಲಗು ಹೋಗು.
ಸರಸ್ವತಿ ಪ್ರಜ್ಞೆ ತಪ್ಪಿ ಬೀಳುತ್ತಾರೆ. ಮಾಲತಿ ಗಾಬರಿಯಿಂದ ಅಮ್ಮನನ್ನು ಎಬ್ಬಿಸಲು ಪ್ರಯತ್ನಿಸುತ್ತಾಳೆ. ನಂತರ ಮಳೆಯಲ್ಲೇ ನೆನೆಯುತ್ತಾ ಹೊರಗೆ ಓಡಿಬಂದು ದೊಡ್ಡಪ್ಪನ ಮನೆ ಬಾಗಿಲು ಬಡಿಯುತ್ತಾಳೆ. ದೊಡ್ಡಪ್ಪ ಅಸಡ್ಡೆಯಿಂದ ನೋಡಿದರೂ ಕಿರಣ್ಣಣ್ಣ ಓಡಿಬಂದು ಸರಸ್ವತಿಯನ್ನು ಎತ್ತಿಕೊಂಡು ಹಳ್ಳಿಯ ಸಣ್ಣ ಆಸ್ಪತ್ರೆಗೆ ಕರೆದೊಯ್ಯುತ್ತಾನೆ.
ಕ್ಷಮಿಸಿ, ಆಸ್ಪತ್ರೆಗೆ ತರೋದು ತಡವಾಯ್ತು. ದಾರಿಯಲ್ಲೇ ಅವಳ ಪ್ರಾಣಪಕ್ಷಿ ಹಾರಿ ಹೋಗಿದೆ.
ಅಮ್ಮ, ಎದ್ದೇಳಮ್ಮ. ನೀನು ಆಫೀಸರ್ ಕಾರಲ್ಲಿ ಕೂರ್ಬೇಕು ಅಂದೆ ಅಲ್ವಾ? ನನಗೆ ತುತ್ತು ಕೊಡೋರು ಯಾರು ಅಮ್ಮ? ನನ್ನನ್ನ ಬಿಟ್ಟು ಹೋಗ್ಬೇಡ ಅಮ್ಮ, ಪ್ಲೀಸ್ ಎದ್ದೇಳು.
10 ವರ್ಷದ ಮಗುವಿನ ಆ ಆಕ್ರಂದನ ಆಸ್ಪತ್ರೆಯ ಗೋಡೆಗಳನ್ನೂ ನಡುಗಿಸುವಂತಿತ್ತು. ಆದರೆ ಆ ಮಮತೆಯ ಕರೆಗೆ ಓಗೊಡಲು ಸರಸ್ವತಿ ಈಗ ಬರೀ ದೇಹವಾಗಿದ್ದಳು. ಅಮ್ಮನ ಚಿತೆಯೊಂದಿಗೆ ಮಾಲತಿಯ ಬಾಲ್ಯವೂ ಸುಟ್ಟು ಹೋಗಿತ್ತು. ಅವಳ ಕಣ್ಣೀರು ಮಳೆಯ ನೀರಿನಂತೆ ಹರಿಯುತ್ತಿತ್ತು. ಅವಳಿಗೆ ಈಗ ತಿಳಿದಿತ್ತು, ಈ ಪ್ರಪಂಚದಲ್ಲಿ ಅವಳು ಈಗ ಸಂಪೂರ್ಣವಾಗಿ ಒಬ್ಬಂಟಿ.
ಅಮ್ಮ, ನೀನಿಲ್ದೆ ನಾನ್ ಹೇಗ್ ಬದುಕ್ಲಿ? ಆದ್ರೆ ನೀನ್ ಹೇಳಿದ್ ಮಾತ್ ನನಗ್ ನೆನ್ಪಿದೆ. ನೀನ್ ನನ್ನನ್ನ ಆಫೀಸರ್ ಆಗ್ ನೋಡ್ಬೇಕು ಅಂದಿದ್ದೆ ಅಲ್ವಾ? ಇವತ್ತಿನಿಂದ ನಿನ್ ಮಗಳು ಮಾಲತಿ ಸತ್ತಿಲ್ಲ. ನಿನ್ ಕನ್ಸನ್ನ ನನ್ಸ್ ಮಾಡೋವರ್ಗೂ ನಾನ್ ವಿಶ್ರಮ್ಸಲ್ಲ.
ಅಮ್ಮ ತೀರಿಹೋದ ಕೆಲವು ತಿಂಗಳುಗಳ ನಂತರ ಅಮ್ಮನ ನೆರಳಲ್ಲಿದ್ದ ಮಗಳು ಈಗ ಸುಡುವ ಬಿಸಿಲಿಗೆ ಬಿದ್ದಿದ್ದಾಳೆ. ದೊಡ್ಡಪ್ಪನ ಮನೆ ಅವಳಿಗೆ ಆಶ್ರಯ ನೀಡಿತೇ ಹೊರತು ಆತ್ಮಾಭಿಮಾನವನ್ನಲ್ಲ. 10 ವರ್ಷದ ಮಗು ಈಗ ಆ ಮನೆಯ ಪೂರ್ಣಕಾಲಿಕ ಕೆಲಸದಾಳಾಗಿದ್ದಳು.
ಏಯ್ ಮಾಲತಿ, ಇನ್ನು ಸಗಣಿ ಬಳಿದಿದ್ದೇ ಆಯ್ತಾ? ಬೇಗ ಹೋಗಿ ನನಗೂ ಅಮ್ಮನಿಗೂ ಕಾಫಿ ಮಾಡು. ಅಂದಹಾಗೆ ಇವತ್ತು ನನ್ನ ಬರ್ತ್ಡೇ. ನೀನು ಅಡಿಗೆ ಮನೆಯಿಂದ ಹೊರಗೆ ಬರ್ಬೇಡ. ನಿನ್ನ ಮುಖ ನೋಡಿದ್ರೆ ನನ್ನ ದಿನ ಹಾಳಾಗುತ್ತೆ.
ಮಾಲತಿ ಏನೂ ಮಾತನಾಡದೆ ಕಣ್ಣೀರು ಒರೆಸಿಕೊಂಡು ಅಡುಗೆ ಮನೆಗೆ ಹೋಗುತ್ತಾಳೆ.
ರಾತ್ರಿ ಒಂದು ಮೂಲೆಯಲ್ಲಿ ಮಾಲತಿ ಅಮ್ಮ ಕೊಟ್ಟ ಹಳೆಯ ಪುಸ್ತಕವನ್ನು ಓದುತ್ತಿದ್ದಳು. ಅಷ್ಟರಲ್ಲಿ ದೊಡ್ಡಮ್ಮ ಬಂದು ಆ ಪುಸ್ತಕವನ್ನು ಅವಳ ಕೈಯಿಂದ ಕಸಿದುಕೊಂಡಳು.
ಓಹೋ, ಮಹಾರಾಣಿಗೆ ಓದು ಬೇರೆ ಬೇಕಾ? ಇಲ್ಲಿ ನಾವು ಹಾಕೋ ಅನ್ನ ತಿಂದ್ಕೊಂಡು ಅಕ್ಷರ ಕಲಿಯೋ ಆಸೆನಾ ನಿನ್ಗೆ? ಈ ಪುಸ್ತಕಗಳೇ ನಿನ್ನನ್ನ ಹಾಳು ಮಾಡೋದು.
ಅಮ್ಮ, ಯಾಕೆ ಮಗುವಿಗೆ ಅಷ್ಟೊಂದು ಕಾಟ ಕೊಡ್ತೀಯಾ? ಅವಳು ಓದ್ಲಿ ಬಿಡಮ್ಮ.
ನೀನು ಸುಮ್ನಿರು ಕಿರಣ್. ಇವಳನ್ನ ಹೀಗೆ ಬಿಟ್ರೆ ನಾಳೆ ನಮ್ ತಲೆ ಮೇಲೆ ಕೂರ್ತಾಳೆ. ಇವಳಿಗೆ ಓದಿನ ಹಸಿವು ಜಾಸ್ತಿಯಾಗಿದೆ. ಅದನ್ನ ಮದುವೆ ಮಾಡಿ ಅಡಗಿಸ್ಬೇಕು.
ನಾನು ಓದಿದ್ರೆ ನಿಮ್ಮ ತಲೆ ಮೇಲೆ ಯಾಕೆ ಕೂರ್ತೀನಿ? ಅಮ್ಮ ಸಾಯುವಾಗ್ಲೂ ನನ್ನತ್ರ ಭರವಸೆ ತಗೊಂಡಿದ್ದಾರೆ, ನಾನು ದೊಡ್ಡ ಆಫೀಸರ್ ಆಗ್ತೀನಿ ಅಂತ. ಇವತ್ತು ಅಮ್ಮ ಬದುಕಿದ್ರೆ ನನ್ನನ್ನ ಹೀಗೆ ಅನಾಥ ಮಾಡ್ತಿದ್ರಾ?
ಅಮ್ಮ, ಮದ್ವೆ ಅನ್ನೋದು ಶಿಕ್ಷೆ ಆಗ್ಬಾರ್ದು. ಇವಳು ಇನ್ನೂ ಮಗು ಅಮ್ಮ. ಅವಳ ಕನಸುಗಳನ್ನ ಹೀಗೆ ಹೊಸ್ಗೆ ಹಾಕ್ಬೇಡ. ಅವಳು ಓದಿ ಈ ಮನೆಗೆ ಹೆಸರು ತರ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಪ್ಲೀಸ್ ಅಮ್ಮ, ಅವಳಿಗಿನ್ನೊಂದು ಅವಕಾಶ ಕೊಡು.
ಮಾಲತಿಯ ಓದನ್ನು ಸಂಪೂರ್ಣವಾಗಿ ನಿಲ್ಲಿಸಲು ಅತ್ತೆ ಒಂದು ದಾರಿ ಕಂಡುಕೊಂಡಳು. ಅದುವೇ ಮದುವೆ. ಮಗುವಿನ ವಯಸ್ಸಿನ ಮಗಳಿಗೆ ಸಂಸಾರದ ನೊಗ ಹೇರಲು ಸಂಚು ರೂಪಿಸಿದರು.
ನೋಡಿ, ಪಕ್ಕದ ಹಳ್ಳಿಯ ರಾಮನ್ನೋನೊಬ್ಬ ಇದ್ದಾನೆ. ಬಡವನೇ, ಆದ್ರೆ ಮಾಲತಿಯನ್ನ ಕಟ್ಕೊಂಡ್ ಹೋದ್ರೆ ನಮಗೆ ಒಂದು ತಲೆನೋವು ಕಡಿಮೆ ಆಗತ್ತೆ. ಅವಳ ಓದು, ಆಸೆ ಎಲ್ಲವೂ ಅಲ್ಲಿಗೆ ಕೊನೆಯಾಗ್ಲಿ.
ಆದ್ರೆ ಅವಳಿನ್ನೂ ಚಿಕ್ಕವಳಂದ.
ಚಿಕ್ಕವಳಲ್ಲ, ಕೆಲಸ ಮಾಡೋಕೆ ಶಕ್ತಿ ಇದೆಯಲ್ಲ, ಸಾಕು. ನಾಳೆಯೇ ಮದುವೆ ಮಾತುಕತೆ ಮುಗಿಸ್ಬಿಡಿ.
ಮಾಲತಿಯ ಜೀವನದಲ್ಲಿ ಸ್ಥಳ ಬದಲಾಯಿತೇ ಹೊರತು ಸ್ಥಿತಿಯಲ್ಲ. ಅಲ್ಲಿ ದೊಡ್ಡಪ್ಪನ ಹೆಂಡತಿಯ ಕಾಟವಿದ್ದರೆ ಇಲ್ಲಿ ಅತ್ತೆಯ ಸಂಶಯದ ಕಣ್ಣುಗಳಿದ್ದವು. ಅಮ್ಮನ ಕನಸು ಕೆಂಪು ದೀಪದ ಕಾರು ಏರುವುದಾಗಿತ್ತು. ಆದರೆ ಮಾಲತಿಯ ಬದುಕು ಈಗ ಒಲೆಯ ಹೊಗೆಯಲ್ಲೇ ಕಳೆದು ಹೋಗುತ್ತಿತ್ತು.
ಏನೇ ಮಹಾರಾಣಿ, ಒಂದು ಒಲೆ ಹಚ್ಚೋಕೆ ಅಷ್ಟೊಂದು ಸಮಯ ಬೇಕಾ? ಓದಿದವಳನ್ನ ಮದುವೆಯಾಗಿ ತಂದಿದ್ದಕ್ಕೆ ನನ್ನ ಮಗನ ಜೀವನವೇ ಹಾಳಾಯ್ತು. ಕೈಯಲ್ಲಿ ಆ ಪುಸ್ತಕ ಹಿಡಿಯೋದನ್ನ ಬಿಟ್ಟು ಈ ಕೈಗೆ ಸ್ವಲ್ಪ ಕಸಬರಿಗೆ ಹಿಡಿಯೋದು ಕಲಿ.
ಮಾಲತಿ ಏನೂ ಮಾತನಾಡದೆ ಕಣ್ಣೀರು ಹಾಕುತ್ತಾ ಅಡುಗೆ ಕೆಲಸದಲ್ಲಿ ತೊಡಗುತ್ತಾಳೆ.
ಮಧ್ಯಾಹ್ನದ ಉರಿ ಬಿಸಿಲು, ಇಡೀ ಹಳ್ಳಿ ವಿಶ್ರಾಂತಿ ತಗೊಳ್ತಿರೋ ಸಮಯ. ಆದ್ರೆ ಮಾಲತಿಗೆ ಮಾತ್ರ ವಿಶ್ರಾಂತಿ ಅನ್ನೋದೇ ಇರ್ಲಿಲ್ಲ. ಬಾವಿಯಿಂದ ನೀರು ಸೇದಿ ಸೇದಿ ಅವಳ ಕೈಗಳು ಸೋತ್ ಹೋಗಿದ್ವು. ಅಷ್ಟ್ರಲ್ಲಿ ಯಾರೋ ಬರ್ತಿರೋ ಸದ್ದು. ಸುತ್ತಲೂ ನೋಡ್ತಾ ಯಾರಿಗೂ ತಿಳಿಯದ ಹಾಗೆ ಅಣ್ಣ ಕಿರಣ್ ಅಲ್ಲಿಗೆ ಬರ್ತಾನೆ. ಅವನ ಕೈಯಲ್ಲಿ ಒಂದು ಹಳೆಯ ಸೀರೆ. ಆದ್ರೆ ಅದರ ಒಳಗಡೆ ಅಡಗಿರೋದು ಬರೀ ಬಟ್ಟೆಯಲ್ಲ, ಮಾಲತಿಯ ಬದುಕನ್ನೇ ಬದಲಿಸೋ ಅಕ್ಷರದ ಬಂಡವಾಳ.
ಮಾಲತಿ, ತಗೋ ಈ ಪುಸ್ತಕಗಳು. ನಿನ್ನ ದೊಡ್ಡಪ್ಪನಿಗೆ ತಿಳಿಯದ ಹಾಗೆ ಸಿಟಿಯಿಂದ ತಂದಿದ್ದೇನೆ. ಇವು IAS ಪರೀಕ್ಷೆಯ ಪುಸ್ತಕಗಳು. ನಿನ್ನ ಕನಸು ಸಾಯಬಾರದು ತಂಗಿ.
ಅಣ್ಣ, ಅತ್ತೆ ಈ ಪುಸ್ತಕ ನೋಡಿದ್ರೆ ಸುಟ್ಟು ಹಾಕ್ತಾರೆ ಅಣ್ಣ. ನನಗೆ ಓದಕ್ಕೆ ಸಮಯವೇ ಸಿಗ್ತಾ ಇಲ್ಲ. ದಿನವಿಡೀ ದುಡಿಮೆ, ರಾತ್ರಿ ನಿದ್ದೆ. ಅಮ್ಮನ ಕನಸು ನನಸಾಗುತ್ತಾ ಅಣ್ಣ?
ಸಮಯವನ್ನ ನೀನೇ ಹುಡ್ಕೋಬೇಕು ಮಾಲತಿ. ಈ ಅಣ್ಣ ನಿನಗೆ ಯಾವತ್ತೂ ಜೊತೆಗಿರ್ತಾನೆ. ಅತ್ತೆಗೆ ತಿಳಿಯದ ಹಾಗೆ ಓದು.
ರಾತ್ರಿ ಇಡೀ ಜಗತ್ತೇ ಮಲಗಿರೋ ಸಮಯ. ಆದ್ರೆ ಮಾಲತಿಯ ಕಣ್ಣಲ್ಲಿರೋ ಅಮ್ಮನ ಕನಸು ಮಾತ್ರ ಅವಳನ್ನ ಮಲಗಲು ಬಿಡ್ತಿರ್ಲಿಲ್ಲ. ಅಡುಗೆ ಮನೆಯ ಒಂದು ಮೂಲೆಯಲ್ಲಿ ಆ ಸಣ್ಣ ಮಣ್ಣಿನ ದೀಪದ ಬೆಳಕಿನಲ್ಲಿ ಅವಳು ಪುಸ್ತಕದ ಪುಟಗಳನ್ನ ತಿರುವುತ್ತಿದ್ಲು. ಹಸಿವು, ಸುಸ್ತು ಎಲ್ಲವನ್ನೂ ಮರೆತು ಆ ಅಕ್ಷರಗಳಲ್ಲೇ ತನ್ನ ಅಮ್ಮನನ್ನ ಹುಡುಕ್ತಾ ಇದ್ಲು.
ನೋಡು ರಾಮ, ಇವಳನ್ನ ನೋಡು. ನಾವಿಲ್ಲಿ ಕಷ್ಟಪಟ್ಟು ದುಡಿದು ಮಲಗಿದ್ರೆ ಇವಳು ಎಣ್ಣೆ ಸುಟ್ಟು ಓದ್ತಿದ್ದಾಳೆ. ನಿನಗಿನ್ನೂ ಈ ಹುಚ್ಚು ಬಿಟ್ಟಿಲ್ವಾ? ಈ ಪುಸ್ತಕಗಳೇ ಅಲ್ವಾ ನಿನ್ನನ್ನ ಈ ಮನೆ ಕೆಲ್ಸ ಮಾಡದ ಹಾಗೆ ತಡೀತಿರೋದು? ಇವತ್ತು ಈ ಪುಸ್ತಕಗಳ ಜೊತೆಗೆ ನಿನ್ನ ಹಠವನ್ನು ಸೇರಿಸಿ ಸುಟ್ಹಾಕ್ತೀನಿ ನೋಡು.
ಬೇಡ ಅತ್ತೆ, ಪ್ಲೀಸ್ ಅತ್ತೆ. ಇದು ನನ್ನ ಅಮ್ಮನ ಆಶೀರ್ವಾದ ಅತ್ತೆ. ಈ ಪುಸ್ತಕಗಳನ್ನು ಸುಡಬೇಡಿ. ನಾನು ಬೇಕಿದ್ರೆ ಇಡೀ ರಾತ್ರಿ ಕೆಲಸ ಮಾಡ್ತೀನಿ, ಆದರೆ ಓದೋದನ್ನ ಮಾತ್ರ ಕಿತ್ಕೋಬೇಡಿ ಅತ್ತೆ, ಪ್ಲೀಸ್.
ಅತ್ತೆ ಆ ಪುಸ್ತಕವನ್ನ ಒಲೆಗೆ ಹಾಕಲು ಕೈ ಎಟ್ಟಿದ ಕ್ಷಣ ಅಲ್ಲಿಗೆ ಬಂದಿದ್ದು ರಾಮ. ಅಮ್ಮನ ದರ್ಪ ಮತ್ತು ಹೆಂಡತಿಯ ಕಣ್ಣೀರಿನ ನಡುವೆ ರಾಮ ಎಂದು ಮೌನ ಮುರಿದಿದ್ದ. ಅವನ ಕಣ್ಣಲ್ಲಿ ಮೊದಲ ಬಾರಿಗೆ ಅಮ್ಮನ ವಿರುದ್ಧದ ಆಕ್ರೋಶ ಕಾಣಿಸ್ತಿತ್ತು.
ನಿಲ್ಸು ಅಮ್ಮ, ಕೈ ಕೆಳಗಿಳಿಸು. ಇವತ್ತು ನೀನ್ ಸುಡ್ತಿರೋದು ಬರೀ ಪುಸ್ತಕವನ್ನಲ್ಲ, ನನ್ನ ಹೆಂಡ್ತಿಯ ಕನಸನ್ನ. ನಿನಗೆ ಅವಳು ಈ ಮನೆಯ ಕೆಲಸದವಳಾಗಿ ಕಾಣಬಹುದು, ಆದರೆ ನನಗೆ ಅವಳು ನನ್ನ ಗೌರವವಾಗಿ ಕಾಣ್ತಿದ್ದಾಳೆ.
ರಾಮ, ಏನಿದೋ, ಹೆಂಡತಿ ಪರವಾಗಿ ತಾಯಿಗೆ ಎದುರು ಮಾತಾಡ್ತೀಯಾ? ಇವಳು ಆಫೀಸರ್ ಆದ್ರೆ ನಮ್ಮನೆ ಕತೆ ಏನಾಗ್ಬೇಡ?
ಮನೆ ಕತೆ ಏನಾದ್ರೂ ಪರವಾಗಿಲ್ಲ ಅಮ್ಮ. ಅವಳು ಆಫೀಸರ್ ಆದ್ರೆ ಈ ಮನೆಗೆ ಮಾತ್ರ ಅಲ್ಲ, ಇಡೀ ಊರಿಗೆ ಬೆಳಕು ಬರ್ತದೆ. ಅತ್ತೆಯಾಗಿ ಅವಳಿಗೆ ತುತ್ತು ಕೊಡಕ್ಕಾಗದಿದ್ರೂ ಪರವಾಗಿಲ್ಲ, ಆದ್ರೆ ಅವಳ ತುತ್ತು ಕಿತ್ಕೋಬೇಡ. ಇವತ್ತಿನಿಂದ ಮಾಲತಿ ಮನೆಯಲ್ಲಿ ಕೆಲ್ಸ ಮಾಡಲ್ಲ, ಬರೀ ಓದ್ತಾಳೆ. ಅವಳಿಗೆ ಬೇಕಾದ ಸೌಲಭ್ಯನ ಕೂಲಿ ಮಾಡಿಯಾದ್ರೂ ನಾನೇ ಕೊಡಿಸ್ತೀನಿ.
ಮಾಲತಿ,
ಕಣ್ಣೀರ್ ಒರೆಸ್ಕೊ. ಅಮ್ಮನ ಆಶೀರ್ವಾದಕ್ಕಿಂತ ಹೆಚ್ಚಾಗಿ ನಿನ್ನ ಹಠ ನಿಂಜೊತೆಗಿದೆ. ಈ ರಾಮ ನಿಂಜೊತೆ ಇರ್ತಾನೆ. ನೀನು ಓದು. ನಿನ್ನ ಅಮ್ಮ ಕಂಡ ಕೆಂಪು ದೀಪದ ಕಾರು ಈ ಮನೆ ಮುಂದೆ ಬರೋವರೆಗೂ ಈ ಹೋರಾಟ ನಿಲ್ಲಬಾರದು.
ಹಗಲಿನಲ್ಲಿ ಕೂಲಿ ಕೆಲಸಕ್ಕೆ ಹೋಗುವ ಗಂಡ, ರಾತ್ರಿಯಿಡೀ ನಿದ್ದೆ ಬಿಟ್ಟು ಓದುತ್ತಿದ್ದ ಹೆಂಡತಿ. ಅಮ್ಮನ ಕನಸು ಮತ್ತು ಗಂಡನ ನಂಬಿಕೆ ಇವೆರಡೇ ಮಾಲತಿಯ ಉಸಿರಾಗಿತ್ತು. ಆದರೆ ಅಸಲಿ ಸವಾಲು ಈಗ ಶುರುವಾಗಿತ್ತು. ಪರೀಕ್ಷೆ ಬರೆಯಲು ದೂರದ ನಗರಕ್ಕೆ ಹೋಗಬೇಕಿತ್ತು. ಕೈಯಲ್ಲಿ ಹಣವಿಲ್ಲದಿದ್ದರೂ ರಾಮ ತನ್ನ ರಕ್ತಮಾಂಸವನ್ನೇ ಮಾರಿ ಹೆಂಡತಿಯ ಪರೀಕ್ಷೆಯ ಫೀಸ್ ಮತ್ತು ಪ್ರಯಾಣದ ಖರ್ಚನ್ನು ಹೊಂದಿಸಿದ್ದ. ನಗರದ ಆ ಗದ್ದಲದಲ್ಲಿ ಸಾವಿರಾರು ಜನರ ನಡುವೆ ಮಾಲತಿ ಒಬ್ಬಂಟಿಯಾಗಿ ನಿಂತಿದ್ಲು. ಹಸಿವು, ಆಯಾಸ ಕಾಡ್ತಿದ್ರೂ ಅವಳ ಕಣ್ಮುಂದೆ ಇದ್ದದ್ದು ಅಮ್ಮನ ಆ ಮುಖ ಮಾತ್ರ. ಪರೀಕ್ಷಾ ಕೊಠಡಿಯಲ್ಲಿ ಅವಳು ಬರೆಯುತ್ತಿದ್ದ ಪ್ರತಿ ಅಕ್ಷರವೂ ಅವಳ ಹಣೆಬರಹವನ್ನ ಬದಲಿಸ್ತಾ ಇತ್ತು. ತಿಂಗಳುಗಳು ಉರುಳಿದವು. ಇಡೀ ಹಳ್ಳಿ ಮಾಲತಿಯನ್ನ ಮರೆತು ಹೋಗಿತ್ತು. ಅಂದು ಮುಂಜಾನೆ ಹಳ್ಳಿಗೆ ದಿನಪತ್ರಿಕೆ ಬಂದಿತ್ತು. ರಾಮ ನಡುಗುವ ಕೈಗಳಿಂದ ಪೇಪರ್ ಬಿಡಿಸಿದ. ಪತ್ರಿಕೆಯ ಮೊದಲ ಪುಟದಲ್ಲಿ ದೊಡ್ಡ ಅಕ್ಷರಗಳಲ್ಲಿ ಅಚ್ಚಾಗಿತ್ತು, ಹಳ್ಳಿಯ ಸೊಸೆ ರಾಜ್ಯಕ್ಕೆ ಪ್ರಥಮ.
ಮಾಲತಿ, ನೀನು ಗೆದ್ದೆ ಮಾಲತಿ, ಅಮ್ಮನ ಕನಸು ನನಸಾಯ್ತು.
ರಾಮ, ಇದು ನಾನ್ ಗೆದ್ದಿದ್ದಲ್ಲ ರಾಮ, ಇದು ನೀವು ಗೆದ್ದಿದ್ದು. ಅಂದು ಅತ್ತೆ ನನ್ನ ಪುಸ್ತಕ ಸುಟ್ಟಾಗ ನೀವು ನನ್ನ ಕೈ ಹಿಡಿಯದಿದ್ರೆ, ಮಧ್ಯಾಹ್ನದ ಬಿಸಿಲಲ್ಲಿ ನೀವು ಕೂಲಿ ಮಾಡಿ ನನ್ಗೆ ಪುಸ್ತಕ ತಂದಿಕೊಡದಿದ್ರೆ, ಇವತ್ತು ಈ ಮಾಲತಿ ಸತ್ತೋಗಿರ್ತಿದ್ಲು ರಾಮ. ಇದು ನಿಮ್ಮ ನಂಬಿಕೆಗೆ ಸಿಕ್ಕಿದ್ದ ಗೆಲುವು.
ಇಲ್ಲ ಮಾಲತಿ, ಇದು ನಿನ್ನ ಹಠ, ನಿನ್ನ ಸುಟ್ಟ ಕೈಗಳ ಮೇಲೆ ಬಿದ್ದ ಆ ಅಮ್ಮನ ಕಣ್ಣೀರಿಗೆ ಸಿಕ್ಕಿದ ಪ್ರತಿಫಲ ಇದು. ಇನ್ಮೇಲೆ ನೀನು ಈ ಮನೆಯ ಸೊಸೆಯಲ್ಲ ಮಾಲತಿ, ನೀನು ಈ ಜಿಲ್ಲೆಯ ತಾಯಿ. ಹೋಗು, ಆಫೀಸರ್ ಡ್ರೆಸ್ ಹಾಕೋ. ನಿನ್ನನ್ನ ಆ ಕೆಂಪು ದೀಪದ ಕಾರಲ್ಲಿ ನೋಡಕ್ಕೆ ನಿನ್ನ ಅಮ್ಮ ಆಕಾಶದಿಂದ ಕಾಯ್ತಿದ್ದಾರೆ.
ಕೆಲವೇ ದಿನಗಳಲ್ಲಿ ಹಳ್ಳಿಯ ಹಣೆಬರಹವೇ ಬದಲಾಗಿತ್ತು. ಯಾವ ಹಾದಿಯಲ್ಲಿ ಮಾಲತಿ ಕಣ್ಣೀರು ಹಾಕುತ್ತಾ ಅತ್ತೆಯ ಮನೆಗೆ ಬಂದಿದ್ಲೋ, ಅದೇ ಹಾದಿಯಲ್ಲಿ ಇಂದು ಹೂವಿನ ಮಳೆ ಸುರಿಯುತ್ತಿತ್ತು. ಸೈರನ್ ಶಬ್ದದೊಂದಿಗೆ ಜಿಲ್ಲಾಧಿಕಾರಿಯ ಕಾರು ಗ್ರಾಮಕ್ಕೆ ಪ್ರವೇಶ ನೀಡುತ್ತಿತ್ತು. ಕಾರು ಮೊದಲು ದೊಡ್ಡಪ್ಪನ ಮನೆಯ ಮುಂದೆ ನಿಂತಿತು. ಅಂದು ಮಾಲತಿಯನ್ನು ಮೆಟ್ಟಿತುಳಿದವರು ಇಂದು ತಲೆತಗ್ಗಿಸಿ ಸಾಲಾಗಿ ನಿಂತಿದ್ದರು. ಮಾಲತಿ ಕಾರಿನಿಂದ ಇಳಿದಾಗ.
ಮಾಲತಿ, ನಮ್ಮನ್ನ ಕ್ಷಮಿಸು. ನಾವು ನಿನ್ನನ್ನ ಬರೀ ಕೆಲಸದವಳು ಅನ್ಕೊಂಡಿದ್ವಿ. ನೀನು ಇಷ್ಟು ದೊಡ್ಡ ಆಫೀಸರ್ ಆಗ್ತೀಯಾ ಅಂತ ನಮಗೆ ಗೊತ್ತಿರ್ಲಿಲ್ಲ.
ನೀವಂದು ನನ್ನ ಪುಸ್ತಕ ಸುಡದೇ ಹೋಗಿದ್ರೆ ನನಗೀ ಹಠ ಬರ್ತಿರ್ಲಿಲ್ಲ. ನಾನ್ ನಿಮ್ಮನ್ನ ದ್ವೇಷಿಸಲ್ಲ, ಬದಲಿಗೆ ನೀವು ನನಗೆ ಪಾಠ ಕಲಿಸಿದ್ರಿ.
ಮಾಲತಿ ಕಿರಣಣ್ಣನ ಕಾಲಿಗೆ ಬಿದ್ದು ನಮಸ್ಕರಿಸುತ್ತಾಳೆ. ಕಿರಣಣ್ಣನ ಕಣ್ಣಲ್ಲಿ ಆನಂದ ಬಾಷ್ಪ. ಮಾಲತಿ ಇಂದು ತನ್ನ ಅಮ್ಮನಿಗೆ ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದಾಳೆ. ಕಷ್ಟಗಳು ಬೆಟ್ಟದಂತೆ ಬಂದರೂ ಪ್ರೀತಿ ಮತ್ತು ಹಠವಿದ್ದರೆ ಒಬ್ಬ ತಬ್ಬಲಿ ಹೆಣ್ಣುಮಗಳು ಕೂಡ ಇಡೀ ಜಗತ್ತನ್ನೇ ಗೆಲ್ಲಬಹುದು ಅನ್ನೋದಕ್ಕೆ ಮಾಲತಿಯೇ ಸಾಕ್ಷಿ.